ಚಿಂತಾಮಣಿಯಲ್ಲಿರುವಂತಹ B N S millets ಏನು ತಯಾರು ಮಾಡ್ತಿದ್ದಾರೆ ಅನ್ನೋದನ್ನು ನೋಡೋದಕ್ಕೆ ಬಂದಿದ್ದೀವಿ.
ಸರ್, ಇದು ನಮ್ಮದು B N S Nutrimix ಅಂತ, B N S ಸಿರಿಧಾನ್ಯಗಳು ಅಂತ.
B N S sir, B N S ಅಂದರೆ
B N S ಅಂದ್ರೆ ಸರ್ ಬದುಕಿಗೊಂದು ನವಶಕ್ತಿ. ನಮ್ಮ ಅಂದ ಪೂರ್ವಿಕರು ಆ ಅನಾದಿ ಕಾಲದಿಂದನೂ ಆ ಕಾಲದಲ್ಲಿ ಆರೋಗ್ಯವಾಗಿ ಆಯುಷ್ ನೂರು ವರ್ಷ ಬದುಕ್ತಿದ್ರು, ಆರೋಗ್ಯ ಬದುಕ್ತಿದ್ರು.
ಓ ಸಂಪ್ರದಾಯವಾಗಿ ಹಿಂದುಗಡೆಯಿಂದ
Because ಅವ್ರು ತಿಂತಾ ಇದ್ದಿದ್ದು ಇದನ್ನೇ.
ಖಂಡಿತ
ಮಾನವ ಅಡಿಕ್ಟ್ ಆಗ್ಬಿಟ್ಟು ಆರೋಗ್ಯನೂ ಹೋಗ್ಬಿಡ್ತಿದೆ, ಆಯುಷ್ಯನೂ ಹೋಗ್ಬಿಡ್ತಿದೆ.
ಹೌದು ಹೌದು ಹೋಗಿ
ಆ ನಿಟ್ಟಿನಲ್ಲಿ ಜನಗಳ ಆರೋಗ್ಯ ಕಾಪಾಡೋ ನಿಟ್ಟಿನಲ್ಲಿ ನಾವೊಂದು ಬಿ ಎನ್ ಎಸ್ ಸಿರಿಧಾನ್ಯ ನ್ಯೂಟ್ರಿಮಿಕ್ಸ್ ಪೌಡರ್ ಅಂತ ಮಾಡಿದ್ದೀವಿ.
ಇದನ್ನು ಹೇಗೆ ನೀವು ತಯಾರು ಮಾಡ್ತಾ ಇದ್ದೀರಿ ಸರ್? ಇಲ್ಲಿ ಇಲ್ಲಿ ಕಾಳು ಕಾಳಾಗಿ ಎಲ್ಲ ಇದೆ, ಇದನ್ನು ಹೇಗೆ ಮಾಡ್ತೀರಾ?
ಹ್ಞೂ
ಮೊದ್ ಮೊದಲು ಏನು ಮಾಡ್ತೀರಾ, ಆಮೇಲೆ ಏನು ಮಾಡ್ತೀರಾ?
ಇಪ್ಪತ್ನಾಲ್ಕು ಇಂಗ್ಲೀಷ್ನ ನಾವು ತಗೊಬಂದು ಒಂದು ಮೂರ್ನಾಲ್ಕು ದಿವಸ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ತೀವಿ ಸರ್.
ಹ್ಞೂ ಹಾಂ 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 ಅದರಲ್ಲಿರುವಂಥ ಮಾಯಿಶ್ಚರ್ ಎಲ್ಲ ಹೊಟ್ಟೋಗ್ಲಿ, ನೀರಾಂಶ ಎಲ್ಲ ಹೊಟ್ಟೋಗ್ಲಿ ಅಂತ ಒಣಗಿಸ್ತೀರಾ?
ಒಣಗಿಸಾದ್ಮೇಲೆ ನಾವು ಹೌದೌದೌದು ಒಣಗಿಸಾದ್ಮೇಲೆ ನಮ್ಮ ಇದನ್ನ ಬರೀ ಕುಡಿಯೋಕ್ಕೆ ಮಾತ್ರ ಅಲ್ಲ, ಗಂಜಿ ಥರ ಮಾಡ್ಕೊಂಡು ಕುಡಿಲೂಬೋದು ನೀವು.
ಹ್ಞೂ ಸಾಮಾನ್ಯವಾಗಿ ಹಂಗೆ ಇರುತ್ತೆ ಎಲ್ಲ.
ಹಾ ಸೊ ಇದರಲ್ಲಿ ನೀವು ರೊಟ್ಟಿ ಮಾಡ್ಕೋಬೋದು.
ಹ್ಞೂ ರೊಟ್ಟಿ ಮಾಡ್ಬೋದು
ಇಪ್ಪತ್ತು ನಿಮಿಷ ನೆನೆಸ್ಬಿಟ್ರೆ ನಿಮ್ಗೆ ದೋಸೆ ರೆಡಿ ಆಗುತ್ತೆ.
ಸರ್. ನಾವೇ ಇದನ್ನೆಲ್ಲ ತಗೊಂಡು ಪುಡಿ ಮಾಡಿಕೊಂಡು ಮನೆಯಲ್ಲಿ ಬೇಕಾದ ಮುದ್ದೆ ದೋಸೆ ಗೀಸೆ ಮಾಡ್ಕೋಬೋದಲ್ಲ?
ಹಾ ಮಾಡ್ಕೋಬೋದು, ತೊಂದರೆ ಏನಿಲ್ಲ.
ಹಾಂ,
ಏನಂದ್ರೆ ನಾವು ಇದನ್ನ ನಂಬ್ತಾರಲ್ಲ, ಒಂದು ನೂರೈವತ್ತರಿಂದ ಇನ್ನೂರು ಕೆ ಜಿ ನಾನು ವೇಸ್ಟ್ ಮಾಡಿದ್ದೀನಿ.
ಇದನ್ನು ಉಪಯೋಗಿಸೋದ್ರಿಂದ ಅವ್ರಿಗೆ ಆರೋಗ್ಯಕ್ಕೆ ಒಳ್ಳೇದಾ, ಬೇರೆ ಏನಕ್ಕೆ ಒಳ್ಳೇದು?
ಹಾ
ಸರಿ ಸರಿ.
ಒಬೆಸಿಟಿ ಕಡಿಮೆ ಆಗುತ್ತೆ, ದಪ್ಪ ಇರೋರು ಸಣ್ಣ ಆಗ್ಬೋದು. ಹಾ ಮತ್ತೆ ಹೌದು, ಫ್ಯಾಟ್ ತೆಗೆಯುತ್ತೆ.
ಅಂದ್ರೆ ಫ್ಯಾಟ್ ತೆಗೆಯುತ್ತೆ, ದೇಹದಲ್ಲಿನ ಕೊಲೆಸ್ಟ್ರಾಲ್ ಫ್ಯಾಟ್ ತೆಗೆಯುತ್ತೆ.
ಹೌದು ಹೌದು. ಹಾ ಆ ಮತ್ತೆ ಬಿ ಶುಗರ್ ಇದ್ರೆ ತುಂಬಾ ಒಳ್ಳೆ ಸರ್, ತುಂಬಾ ಒಳ್ಳೆ ಕಂಟ್ರೋಲ್ ಬರುತ್ತೆ.
ಶುಗರ್ಗೂ ಒಳ್ಳೇದಾ?
ಹೌದು ಹೌದು, ಒಂದು ತಿಂಗಳು ಯೂಸ್ ಮಾಡಲಿ.
ಹ್ಮ್
ನಮ್ಮ ಪ್ರಾಡಕ್ಟ್ ಬಗ್ಗೆ ನಾವು ತುಂಬಾ ಹೇಳೋದು ಬೇಡ, ನಮ್ಮ ನಾಗರಿಕರು ಯೂಸ್ ಮಾಡಲಿ. ಒಂದು ತಿಂಗಳು ಯೂಸ್ ಮಾಡೋಷ್ಟೊತ್ತಿಗೆ ದಪ್ಪ ಇರೋರು ಏನಾಗುತ್ತೆ, ಸೊ ಡಯಾಬಿಟಿಸ್ ಕಂಟ್ರೋಲ್ ಬಂತಿಲ್ವಾ, ಥೈರಾಯ್ಡ್, ಹೌದು ಡಯಾಬಿಟಿಸ್ ಕಂಟ್ರೋಲ್ ಬರುತ್ತೆ, ಥೈರಾಯ್ಡ್ ಇದ್ರೆ ಕಂಟ್ರೋಲ್ ಬರುತ್ತೆ.
ಹೌದೌದು, ಇದು ಪ್ರತ್ಯಕ್ಷ ಸತ್ಯ ಸರ್, ಓಪನ್ ಟ್ರೂತ್ ಇದು. ಹ್ಮ್
ಮತ್ತೆ ಕೈ ಕಾಲು ಸುಸ್ತಿದ್ರೆ ಎನರ್ಜಿ ಲೆವೆಲ್ ಎನರ್ಜಿ ಲೆವೆಲ್ ಚೆನ್ನಾಗುತ್ತೆ.
ಥೈರಾಯ್ಡ್ ಕಂಟ್ರೋಲ್ ಬರುತ್ತೆ. ಹ್ಮ್
ಮುಖ್ಯ ಬೆಳೆ ಮಕ್ಕಳಿಗೆ ತುಂಬಾ ಎನರ್ಜಿ ಆಗಿರ್ತಾರೆ, ತುಂಬಾ ಚೆನ್ನಾಗಿ ಬೆಳೀತಾರೆ.
ಮೇಲ್ಪಟ್ಟವ್ರಿಗೆ
ಸೊ ಎಲ್ಲರಿಗೂ ಇದೊಂಥರ ರಾಮಬಾಣ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ಆನಂದ ಸಾಗರ ಪ್ರೀತಿಯಿಂದ ಸೂಪರ್. ಅದರ ತಂದ ವರದಿಂದ ಬಾಳೆ ಬಂಗಾರ. ಇದು ನ್ಯೂಟ್ರಿಷನ್ ಕಂಪನಿ. ಈ ನ್ಯೂಟ್ರಿಯೆಂಟ್ಸ್ ನಮಗೆ ಬಹಳ ಅಗತ್ಯವಾಗಿ ಬೇಕು. ನಮ್ಮ ದೇಹದ ಭಾರ ಎಷ್ಟಿದೆಯೋ ಅಷ್ಟು ಗ್ರಾಮ್ ಪ್ರೋಟೀನ್ಸ್ ಬೇಕಾಗುತ್ತೆ. ಆ ಪ್ರೋಟೀನ್ಸ್ ನಾವು ಹೆಕ್ಕಿ ಹೆಕ್ಕಿ ತಿನ್ನೋಕ್ಕಾಗೋದಿಲ್ಲ. ಈ ರೀತಿಯಾಗಿ ತಯಾರು ಮಾಡ್ತಾ ಇರುವಂತಹ ಪ್ರೋಟೀನ್ ಅಂಶ ಇರುವಂತಹ ಪೌಡರನ್ನಾಗಲಿ ಅಥವಾ ಆಹಾರ ಧಾನ್ಯಗಳನ್ನಾಗಿ ತಿಂದರೆ ಒಳ್ಳೆಯದು. ಈ ರೀತಿಯಾಗಿರುವಂತಹ ಒಂದು ಕಂಪನಿ ಚಿಂತಾಮಣಿಯಲ್ಲಿ ಕಂಡು ಬಂದಿರುತ್ತೆ. ಆ ಕಂಪನಿಗೆ ಇವಾಗ ಪ್ರವೇಶ ಮಾಡ್ತಾ ಇದ್ದೀವಿ. ನಮಸ್ತೆ ಸರ್.
ನಮಸ್ತೆ.
ಸರ್, ತಾವು ನಡೆಸ್ತಾ ಇರುವಂತಹ ಈ millets ಕಂಪ್ನಿಗೆ ಬಂದಿದ್ದೀವಿ. ತಾವು ನೋಡಿ, ಒಂದು ಸಣ್ಣ ಮನೆಯಿಂದ ಸಣ್ಣ ವ್ಯವಸ್ಥೆಯಿಂದ ಬಂದು ಇವತ್ತು ನೂರಾರು ಜನಕ್ಕೆ ಆರೋಗ್ಯ ಕೊಡುವಂತಹ ಒಂದು ಕಂಪನಿ ನಡೆಸ್ತಾ ಇದ್ದೀರಾ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತೀರಾ?
ಆ ಸಮಸ್ತ ನಾಗರಿಕರಿಗೆ ನಮಸ್ಕಾರ.
ನಮಸ್ತೆ.
ಸರ್, ಇದು ನಮ್ಮದು B N S Nutrimix ಅಂದರೆ B N S ಸಿರಿಧಾನ್ಯಗಳು ಅಂತ.
B N S sir, B N S ಅಂದರೆ?
ಬಿ ಎನ್ ಎಸ್ ಅಂದರೆ ಸರ್ ಬದುಕಿಗೊಂದು ನವಶಕ್ತಿ, ಬದುಕಿಗೊಂದು ನವಶಕ್ತಿ ಅಂತ.
ವಾ ವಾ, ಸೂಪರ್, ತುಂಬ ಚೆನ್ನಾಗಿಟ್ಟಿದ್ದೀರ ಹೆಸರು. ಹಾಂ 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 ಹಾಂ
ಇದು ಎಲ್ಲ ಸಿರಿಧಾನ್ಯಗಳು. ನಮ್ಮ ಹಳಬರು, ನಮ್ಮ ಅಂದ ಪೂರ್ವಿಕರು ಆ ಅನಾದಿ ಕಾಲದಿಂದನೂ ಆ ಕಾಲದಲ್ಲಿ ಆರೋಗ್ಯವಾಗಿ ಆಯುಷ್ ನೂರು ವರ್ಷ ಬದುಕ್ತಿದ್ರು, ಆರೋಗ್ಯ ಬದುಕ್ತಿದ್ರು.
ಓ, ಸಂಪ್ರದಾಯವಾಗಿ ಹಿಂದೆಗಡೆಯಿಂದ. ಹಾಂ ಹಾಂ,
Because ಅವ್ರು ತಿಂತಾ ಇದ್ದಿದ್ದು ಇದನ್ನೇ, ಸಾಮೆ, ಸಜ್ಜೆ, ನವಣೆ, ಕೊರ್ಲೆ, ಆ ಈ ಥರದ್ದೆಲ್ಲ ಸಿರಿಧಾನ್ಯಗಳು ತಿಂತ ಆರೋಗ್ಯವಾಗಿ ನೂರು ವರ್ಷ ಬದುಕಿದ್ರು.
ಖಂಡಿತ ಹೌದು, ಕೊರ್ಲೆ, ಹೌದು, ಓಕೆ ಓಕೆ, ಹಾಂ ಹಾಂ,
ಈಗ ಮಾಡ್ರನ್ ಫುಡ್, ಮಾಡ್ರನ್ ಫುಡ್ಗೆ ನಮ್ಮ ಮಾನವ ಅಡಿಕ್ಟ್ ಆಗಿಬಿಟ್ಟು ಆರೋಗ್ಯನೂ ಹೋಗ್ಬಿಡ್ತಿದೆ, ಆಯುಷ್ಯನೂ ಹೋಗ್ಬಿಡ್ತಿದೆ.
ಹೌದು ಹೌದು, ಓಕೆ.
ಆ ನಿಟ್ಟಿನಲ್ಲಿ ಜನಗಳ ಆರೋಗ್ಯ ಕಾಪಾಡೋ ನಿಟ್ಟಿನಲ್ಲಿ ನಾವೊಂದು ಬಿ ಎನ್ ಎಸ್ ಸಿರಿಧಾನ್ಯ ನ್ಯೂಟ್ರಿಮಿಕ್ಸ್ ಪೌಡರ್ ಅಂತ ಮಾಡಿದ್ದೀವಿ.
ಹ್ಞೂ
ಅದ್ರ ಬಗ್ಗೆ ಎಲ್ಲ
ಸರ್, ಈ ಧಾನ್ಯಗಳನ್ನೆಲ್ಲ ತಾವು ಎಲ್ಲಿಂದ ತರ್ತಾ ಇದ್ದೀರಿ?
ಸರ್ ನಾವು ಇಲ್ಲಿ ಮಾರ್ಕೆಟ್ ರೈತರಿಂದ ತಗೊಳ್ತೀವಿ, ರೈತರಿಂದ ಖರೀದಿ ಮಾಡ್ತೀವಿ.
ನೇರವಾಗಿ ರೈತರಿಂದ ತಗೊಳ್ತಾ ಇದ್ದಾರೆ.
ಇಲ್ಲಿ ಸಿಗದೆ ಇರ್ತಕ್ಕಂಥದ್ದನ್ನು ನಾವು ಬೆಂಗಳೂರಲ್ಲಿ ಯಶವಂತಪುರ ಮಾರ್ಕೆಟಿಂದ ತರ್ತೀವಿ.
ಓಕೆ, ಯಶವಂತಪುರ ಮಾರ್ಕೆಟಿಂದ ತರ್ತಾ ಇದ್ದೀರಾ.
ಹೌದು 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 ಹೌದು.
ಇದನ್ನು ಹೇಗೆ ನೀವು ತಯಾರು ಮಾಡ್ತಾ ಇದ್ದೀರಿ ಸರ್? ಇಲ್ಲಿ ಇಲ್ಲಿ ಕಾಳು ಕಾಳಾಗಿ ಎಲ್ಲ ಇದೆ, ಇದನ್ನು ಹೇಗೆ ಮಾಡ್ತೀರಾ?
ಹ್ಞೂ
ಮೊದ್ ಮೊದಲು ಏನು ಮಾಡ್ತೀರಾ, ಆಮೇಲೆ ಏನು ಮಾಡ್ತೀರಾ? ಇದನ್ನು ಪೌಡರ್ ಮಾ ಪೌಡರ್ ಮಾಡಿ ಜನಕ್ಕೆ ಕೊಡ್ತಾ ಇದ್ದೀರಾ?
ಸರ್, ಇದು ನಾವು ಹೌದು, ಇದು ನಾವು ಫಸ್ಟು ಸಿರಿಧಾನ್ಯಗಳು ಇದಕ್ಕೆ ಸಂಬಂಧಪಟ್ಟ ಇಪ್ಪತ್ನಾಲ್ಕು ಇಂಗ್ರೀಡಿಯೆಂಟ್ಸ್ ಏನಿದೆ, ಸಾಮೆ, ಸಜ್ಜೆ, ನವಣೆ, ಬಾದಾಮಿ ಆಗಲಿ, ಗೋಡಂಬಿ ಆಗಲಿ, ಫ್ಲಾಕ್ಸ್ ಸೀಡ್ಸ್ ಆಗಲಿ, ಜೋಳ ಆಗಲಿ, ರಾಗಿ ಆಗಲಿ, ಹೌದು ಹೌದು, ಇಪ್ಪತ್ನಾಲ್ಕು ಇಂಗ್ರೀಡಿಯೆಂಟ್ಸ್ನ ನಾವು ತಗೊಬಂದು ಒಂದು ಮೂರ್ನಾಲ್ಕು ದಿವಸ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ತೀವಿ ಸರ್.
ಓಕೆ, ಇಪ್ಪತ್ನಾಲ್ಕು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ. ಹ್ಞೂ ಹ್ಞೂ ಹಾಂ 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 ಅದರಲ್ಲಿರುವಂಥ ಮಾಯಿಶ್ಚರ್ ಎಲ್ಲ ಹೊಟ್ಟೋಗ್ಲಿ, ನೀರಾಂಶ ಎಲ್ಲ ಹೊಟ್ಟೋಗ್ಲಿ ಅಂತ ಒಣಗಿಸ್ತೀರಾ?
ಒಣಗಿಸಾದ್ಮೇಲೆ ನಾವು ಹೌದೌದೌದು ಒಣಗಿಸಾದ್ಮೇಲೆ ನಾವು ನಮ್ಮ ಇದನ್ನು ಬರೀ ಕುಡಿಯೋಕ್ಕೆ ಮಾತ್ರ ಅಲ್ಲ, ನೀವು ನ್ಯೂಟ್ರಿಮಿಕ್ಸ್ ಅನ್ನೋದಿದು ಬರೀ ಗಂಜಿ ಥರ ಮಾಡ್ಕೊಂಡು ಕುಡಿಲೇಬೋದು ನೀವು.
ಹ್ಞೂ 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 ಓಕೆ, ಹೌದು, ಸಾಮಾನ್ಯವಾಗಿ ಹಂಗೆ ಇರುತ್ತೆ ಎಲ್ಲ.
ಹಾಂ, ಸೊ ಇದರಲ್ಲಿ ನೀವು ರೊಟ್ಟಿ ಮಾಡ್ಕೋಬೋದು.
ಹ್ಞೂ ರೊಟ್ಟಿ ಮಾಡ್ಬೋದು,
ಇಪ್ಪತ್ತು ನಿಮಿಷ ನೆನೆಸ್ಬಿಟ್ರೆ ನಿಮಗೆ ದೋಸೆ ರೆಡಿ ಆಗಿಬಿಡುತ್ತೆ.
ದೋಸೆ ಆಗುತ್ತೆ,
ದೋಸೆ ಆಗುತ್ತೆ, ರೊಟ್ಟಿ ಆಗುತ್ತೆ, ಮುದ್ದೆ ಆಗುತ್ತೆ, ಓ ಎಸ್ ಚಪಾತಿ ಆಗುತ್ತೆ.
ಓಕೆ, ಮುದ್ದೆ ಕೂಡ ಆಗುತ್ತೆ.
ಮತ್ತೆ ನೀವು ಪಾಯಸ ಮಾಡ್ಕೋಬೋದು, ಬೇಕಂದ್ರೆ ಬೋಂಡ ಪಕೋಡ ಥರ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ
ಇಷ್ಟೊಂದು ಇದಿದೆ. ಅದಕ್ಕೆ ತಕ್ಕನಂಗೆ ಹುರಿದು ನೋಡಿ, ಇಲ್ಲೆಲ್ಲ ಹುರಿತಿದ್ದಾರೆ.
ಹಾಂ,
ಹುರಿದು ಯಾವ ಪದಾರ್ಥ ಎಷ್ಟೆಷ್ಟು ಹುರಿಬೇಕು ಅನ್ನೋ ಒಂದು ಮಟ್ಟದಲ್ಲಿ ನಾವು ಹುರಿಸಿ ಇದನ್ನೆಲ್ಲ ಹುರಿದಾದ್ಮೇಲೆ ಒಂದು ಒನ್ ಆ್ಯಂಡ್ ಹಾಫ್ ಅವರು ಇದು ಡ್ರೈ ಆಗಿ ಹೋಗ್ಬಿಟ್ಟು ಆಮೇಲೆ ಇದನ್ನು ಗ್ರೈಂಡಿಂಗ್ ಮಾಡ್ತೀವಿ.
ಓಕೆ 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 ಓಕೆ
ಆ ಗ್ರೈಂಡಿಂಗ್ ಮಾಡಾದ್ಮೇಲೆ ಮತ್ತೆ ನಾವು ಪ್ಯಾಕೆಟ್ ಮಾಡಿ ಅರ್ಧ ಕೆ ಜಿಯಲ್ಲಿ ಸಿಗುತ್ತೆ ನಮ್ಮ ಪ್ರಾಡಕ್ಟು, ಒಂದು ಕೆ ಜಿಯಲ್ಲಿ ಸಿಗುತ್ತೆ.
ಸರ್, ನಾವೇ ಇದನ್ನೆಲ್ಲ ತಗೊಂಡು ಪುಡಿ ಮಾಡಿಕೊಂಡು ಮನೆಯಲ್ಲಿ ಬೇಕಾದ ಮುದ್ದೆ ದೋಸೆ ಗೀಸೆ ಮಾಡ್ಕೋಬೋದಲ್ಲ?
ಆ ಮಾಡ್ಕೋಬೋದು, ತೊಂದರೆ ಏನಿಲ್ಲ.
ಹಾಂ,
ಏನಂದ್ರೆ ನಾವು ಇದನ್ನ ನೀವು ನಂಬ್ತಾ ಇರಲ್ಲ, ಒಂದು ನೂರೈವತ್ತರಿಂದ ಇನ್ನೂರು ಕೆ ಜಿ ನಾನು ವೇಸ್ಟ್ ಮಾಡಿದ್ದೀನಿ.
ಯಾಕೆ?
ಅಂದರೆ ಬರೀ ಗಂಜಿ ಕುಡಿಬೇಕು ಅನ್ನೋ ಉದ್ದೇಶ ನಮ್ದು ಇರಲಿಲ್ಲ.
ಹ್ಞೂ, ಓಕೆ,
ನಮ್ಮ ಪ್ರಾಡಕ್ಟ್ನ ಮುದ್ದೆ ರೂಪದಲ್ಲಿ ತಿನ್ನಬೇಕು, ದೋಸೆ ರೂಪದಲ್ಲಿ ತಿನ್ನಬೇಕು, ಚಪಾತಿ ರೂಪದಲ್ಲಿ ತಿನ್ನಬೇಕು, ಪಾಯಸನೂ ಮಾಡ್ಕೋಬೋದು, ಪಕೋಡನ ಮಾಡ್ಕೋಬೋದು, ಇಡ್ಲಿ ಕೂಡ ಮಾಡ್ಕೋಬೋದು ಅನ್ನೋ ನಿಟ್ಟಿನಲ್ಲಿ ನಾವೊಂದು ನೂರರಿಂದ ನೂರೈವತ್ತು ಕೆ ಜಿ ವೇಸ್ಟ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ, ಹೋ, ಓಕೆ,
ಹೆಚ್ಚು ಕಡಿಮೆ ಇನ್ನೂರು ಕೆ ಜಿನೇ ಆಗಿದೆ.
ಹಾಂ ಹಾಂ,
ಮಾಡೋದು ಒಂದ್ಸಲಿ ಬರೀ ಗಂಜಿಗೆ ಬರುತ್ತೆ, ಮುದ್ದೆಗೆ ಬರೋಲ್ಲ.
ಒಂದ್ಸಲಿ ಬರಲ್ಲ, ಮತ್ತೆ ದೋಸೆಗೆ ಬರಲ್ಲ ಬರಲ್ಲ.
ಮುದ್ದೆಗೆ ಬರಲ್ಲ, ದೋಸೆಗೂ ಬರಲ್ಲ. ಈಗ ನಾವು ಮಾಡಿದ್ರು ಬರಲ್ಲ ಹಂಗಾದ್ರೆ.
ಈಗ ಇದು ಮಾಡಿದ್ರೆ ಬರುತ್ತೆ, ನೀವು ಮನೇಲಿ ಮಾಡಿದ್ರೆ ಬರಲ್ಲ.
ಬ ಬರಲ್ಲ. ಓ,
ಯಾಕಂದ್ರೆ ಯಾವ ಪದಾರ್ಥ ಎಷ್ಟೆಷ್ಟು ಮಾಡ್ಕ ಹಾಕಿದ್ರೆ ದೋಸೆ ಬರುತ್ತೆ, ಮುದ್ದೆ ಬರುತ್ತೆ. ಸೊ ಒಂದೇ ಐಟಮ್ ಅಲ್ಲಿ ಇಷ್ಟೆಲ್ಲ ಮಾಡ್ಕೋಬೋದು, ದೋಸೆ ಮಾಡ್ಬೋದು, ಇಡ್ಲಿ ಮಾಡ್ಕೋಬೋದು, ಇನ್ನೊಂದು ಮಾಡ್ಕೋಬೋದು.
ರೇಷಿಯೋ ರೇಷಿಯೋ ಅನುಪಾತ. ಹ್ಮ್
ಸೊ ಇಷ್ಟೆಲ್ಲ ಮತ್ತೆ ತಕ್ಕ ಪರ್ಸನ್ಸ್ನ ನಾವು ಮೀಟ್ ಮಾಡಿ ಯಾವ ಪದಾರ್ಥ ಎಷ್ಟೆಷ್ಟು ಹಾಕಿದ್ರೆ ದೋಸೆಗೂ ಬರುತ್ತೆ, ಮುದ್ದೆಗೂ ಬರುತ್ತೆ, ಚಪಾತಿಗೂ ಬರುತ್ತೆ, ಪಾಯಸಕ್ಕೂ ಬರುತ್ತೆ, ಬೋಂಡಾಗೂ ಬರುತ್ತೆ, ರೊಟ್ಟಿಗೂ ಬರುತ್ತೆ.
ಹ್ಮ್ ಹಾ
ಸೊ ಅದು ಮಾಡಿ ಆ ಒಂದು ವ್ಯವಸ್ಥಿತವಾಗಿ ಮತ್ತೆ ನಾವು ಮಾಡಿದಾಗ ಈಗ ನೀವು ಆರಾಮಾಗಿ ಇದರಲ್ಲಿ ಗಂಜಿ ಥರ ಮಾಡ್ಕೊಂಡು ಕುಡಿಬೋದು, ಮುದ್ದೆನೂ ಮಾಡ್ಕೋಬೋದು, ದೋಸೆನೂ ಮಾಡ್ಕೋಬೋದು, ಇಡ್ಲಿನೂ ಮಾಡ್ಕೋಬೋದು, ಪಾಯಸನೂ ಮಾಡ್ಕೋಬೋದು.
ಓಹೋ ಹ್ಮ್
ಸೊ ಆ ನಿಟ್ಟಿನಲ್ಲಿ ನಾವು ತಯಾರು ಮಾಡಿದ್ದೀವಿ ಸರ್, ಗ್ರಾಹಕರಿಗೆ ಅನುಕೂಲ ಆಗೋ ಥರ.
ಹಾ, ವೆರಿ ಗುಡ್ ಸರ್. ನೋಡಿ ವೀಕ್ಷಕರೇ, ಸಾರ್ ಹೇಳೋ ಪ್ರಕಾರ ನಾವಾಗ ನಾವೇ ಇದನ್ನು ಪುಡಿ ಮಾಡಿ ಮನೆಯಲ್ಲಿ ಬಳಸ್ಬೋದು ಅನ್ಕೋಬಹುದು ನಾವು. ಹಾಗಾಗೋದಿಲ್ಲ. ಅದಕ್ಕೊಂದು ರೇಷಿಯೋ ಇದೆ, ಅದಕ್ಕೊಂದು ಅನುಪಾತ ಇದೆ. ಆ ಅನುಪಾತವನ್ನು ಇವರು ಕಾಪಾಡಿದ್ದಾರೆ. ಆ ಅನುಪಾತದಂತೆ ಮಾಡಿರೋ ಪೌಡರ್ ಅನ್ನು ಕುಡಿದ್ರೆ ಮಾತ್ರ ನಮ್ಗೆ ಬೇಕಾದಂತ ನ್ಯೂಟ್ರಿಷನ್ ನಮ್ಮ ಬಾಡಿಗೆ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಸರ್. ತುಂಬಾ ಒಳ್ಳೇದು.
ಹಾಂ
ತಾವ್ ಹೇಳಿದ್ರಿ ಇಪ್ಪತ್ನಾಲ್ಕು ಇಂಗ್ರೀಡಿಯೆಂಟ್ಸ್ ಇದರಲ್ಲಿ ಇದೆ ಅಂತ ಹೇಳ್ಬಿಟ್ಟು ಇದನ್ನ ಪೌಡರ್ ಮಾಡಿ ಜನಗಳಿಗೆ ಕೊಡ್ತಾ ಇದ್ದೀರಾ.
ಹಾಂ ಹೌದೌದು.
ಇದನ್ನು ಉಪಯೋಗಿಸೋದ್ರಿಂದ ಅವ್ರಿಗೆ ಆರೋಗ್ಯಕ್ಕೆ ಒಳ್ಳೇದಾ, ಬೇರೆ ಏನಕ್ಕೆ ಒಳ್ಳೇದು, ಹೇಗೆ ಅಂತ?
ಹಾಂ ಸರ್, ಇದು ಇಪ್ಪತ್ನಾಲ್ಕು ಸಿರಿಧಾನ್ಯಗಳು, ಆ ಮತ್ತೆ ದ್ವಿದಳ ಧಾನ್ಯಗಳಿರುತ್ತೆ, ಆ ಮತ್ತೆ ಡ್ರೈ ಫ್ರೂಟ್ಸ್ ಇರುತ್ತೆ.
ಹಾ ಹಾ ಓಹೋ, ಓಕೆ, ಹಾ ಹಾ
ನೋಡಿ ಬಾದಾಮಿ ಕಾಣಿಸ್ತಾ ಇದೆ ನಿಮಗೆ, ಆ ನೋಡಿ ಗೋಡಂಬಿ ಕಾಣಿಸ್ತಾ ಇದೆ, ಆ ಬಿಳಿ ಜೋಳ ಕಾಣಿಸ್ತಾ ಇದೆ, ಸಿರಿಧಾನ್ಯಗಳು ಕಾಣಿಸ್ತಾ ಇದೆ, ಮೇಜ್ ಕಾಣಿಸ್ತಾ ಇದೆ.
ಹಾ ಹಾ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ಇಪ್ಪತ್ನಾಲ್ಕು ಇಂಗ್ರೀಡಿಯೆಂಟ್ಸ್ ಹಾಕಿ ನಾವು ಇದನ್ನು ಗ್ರೈಂಡ್ ಮಾಡಿದೆ.
ಹ್ಞೂ ಹ್ಞೂ
ಇದು ಏನಕ್ಕೆ ಒಳ್ಳೆಯದಂತ ಹೇಳಿದ್ರೆ, ಈಗ ನೋಡಿ ಸರ್, ಒಬೆಸಿಟಿ ತುಂಬ ದಪ್ಪ ಇರ್ತಾರೆ.
ಹೌದು,
ನಿಮ್ ಬೆಳಗ್ಗೆ ಒಂದು ಮೂರು ಸ್ಪೂನ್, ಒಂದು ಕೆ ಜಿಗೆ ನೂರು ಸ್ಪೂನ್ ಬರುತ್ತೆ ಇದು.
ಓಕೆ,
ಒಂದು ಕೆ ಜಿ ಪ್ಯಾಕೆಟಲ್ಲಿ ನೂರು ಸ್ಪೂನ್ ಇರುತ್ತೆ. ದಿನಕ್ಕೆ ಮೂರು ಸ್ಪೂನ್ ಥರ ಬೆಳಗ್ಗೆ ನೀವು ಒಂದು ಒಂದು ಐದರಿಂದ ಆರು ನಿಮಿಷ ಒಂದು ಬಟ್ಲಲ್ಲಿ ಹಾಕಿ ಕುದಿಸಿ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಅಥವಾ
ಹ್ಞೂ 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 ಓ, ಮಗು ಮಕ್ಕಳಿಗೆ ಸ್ಲರಿ ಮಾಡ್ತೀರಲ್ಲ ಆ ಆ ಥರ.
ಬೆಲ್ಲ ಹಾಕ್ಕೊಂಡು ಕುದಿಸಿ, ಅಥವಾ ನೀವು ಹನಿ ಹಾಕ್ಕೊಳ್ಳಿ ಕೊನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಥವಾ ಹನಿ ನಮಗೆ ಬೆಲ್ಲ ಬೇಡ ಅನ್ನೋರು ಒಂದು ಸ್ವಲ್ಪ ಸಾಲ್ಟ್ ಅಥವಾ ಪೆಪ್ಪರ್ ಸಾಲ್ಟ್ ಹಾಕ್ಕೊಂಡು ಕುಡಿದ್ರೆ ನಿಮಗೆ ಒಂದು ಗಂಟೆ ತನಕ ಹಸುವಾಗಲ್ಲ, ಒಬೆಸಿಟಿ ಕಡಿಮೆ ಆಗುತ್ತೆ, ದಪ್ಪ ಇರೋರು ಸಣ್ಣ ಆಗ್ಬೋದು.
ಓ ಹೋ, ಸರಿ ಸರಿ.
ಆ ಮತ್ತೆ ಹೌದು, ಫ್ಯಾಟ್ ತೆಗೆಯುತ್ತೆ.
ಅಂದರೆ ಫ್ಯಾಟ್ ತೆಗೆಯುತ್ತೆ, ದೇಹದಲ್ಲಿನ ಕೊಲೆಸ್ಟ್ರಾಲ್ ಫ್ಯಾಟ್ ತೆಗೆಯುತ್ತೆ.
ಹೌದು ಹೌದು. ಆ ಮತ್ತೆ ಬಿ ಶುಗರ್ ಇದ್ರೆ ತುಂಬಾ ಒಳ್ಳೆ ಸರ್, ತುಂಬಾ ಒಳ್ಳೆ ಕಂಟ್ರೋಲ್ ಬರುತ್ತೆ.
ಶುಗರ್ಗೂ ಒಳ್ಳೇದಾ?
ಹೌದು ಹೌದು, ಒಂದು ತಿಂಗಳು ಯೂಸ್ ಮಾಡಲಿ.
ಹ್ಞೂ
ನಮ್ಮ ಪ್ರಾಡಕ್ಟ್ ಬಗ್ಗೆ ನಾವು ತುಂಬಾ ಹೇಳೋದು ಬೇಡ, ನಮ್ಮ ನಾಗರಿಕರು ಯೂಸ್ ಮಾಡಲಿ. ಒಂದು ತಿಂಗಳು ಯೂಸ್ ಮಾಡೋಷ್ಟೊತ್ತಿಗೆ ದಪ್ಪ ಇರೋರು ಏನಾಗುತ್ತೆ, ಸೊ ಡಯಾಬಿಟಿಸ್ ಕಂಟ್ರೋಲ್ ಬಂತಿಲ್ವಾ, ಥೈರಾಯ್ಡ್, ಹೌದು ಡಯಾಬಿಟಿಸ್ ಕಂಟ್ರೋಲ್ ಬರುತ್ತೆ, ಥೈರಾಯ್ಡ್ ಇದ್ರೆ ಕಂಟ್ರೋಲ್ ಬರುತ್ತೆ, ಮತ್ತೆ ಕೈ ಕಾಲು ಸುಸ್ತಿದ್ರೆ ಎನರ್ಜಿ ಲೆವೆಲ್ ಎನರ್ಜಿ ಲೆವೆಲ್ ಚೆನ್ನಾಗುತ್ತೆ.
ಹೌದೌದು, ಇದು ಪ್ರತ್ಯಕ್ಷ ಸತ್ಯ ಸರ್, ಓಪನ್ ಟ್ರೂತ್ ಇದು. ಹ್ಮ್ ಥೈರಾಯ್ಡ್ ಕಂಟ್ರೋಲ್ ಬರುತ್ತೆ. ಹ್ಮ್
ಮುಖ್ಯ ಬೆಳೆ ಮಕ್ಕಳಿಗೆ, ಒಂದು ಮೂರು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ತುಂಬಾ ಎನರ್ಜಿ ಆಗಿರ್ತಾರೆ, ತುಂಬಾ ಚೆನ್ನಾಗಿ ಬೆಳೀತಾರೆ.
ಓಕೆ, ಮೂರು ವರ್ಷದ ಮೇಲ್ಪಟ್ಟವ್ರಿಗೆ.
ಸೊ ಎಲ್ಲರಿಗೂ ಇದೊಂಥರ ರಾಮಬಾಣ.
ಓಹೋ, ಹಾಗಾದ್ರೆ ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಈ ಥರ ಇನ್ನಿತರ ಯಾವುದೇ ಕಾಯಿಲೆಗಳಿದ್ರು ಕೂಡ, ಈಗ ಥೈರಾಯ್ಡು, ಈ ಥರ ಸಾಮಾನ್ಯ ಇದು ದೀರ್ಘ ಕಾಯಿಲೆಗಳಿಗೆ, ಸಾಮಾನ್ಯ ಕಾಯಿಲೆಗಳಿಗೆ ಎಲ್ಲವೂ ಕೂಡ ರಾಮಬಾಣ ಇದು.
ಸೊ ತುಂಬಾ ಆರೋಗ್ಯ ಕಾಪಾಡೋದ್ರಲ್ಲಿ ತುಂಬಾ ಪಾತ್ರ ವಹಿಸುತ್ತೆ ಅಂತ ನಾನು ಹೇಳ್ತೀನಿ. ಸುಸ್ತು, ಹೌದು ಸರ್, ಹೌದು ಸರ್.
ಅದನ್ನ ನಮ್ಮ ಜನಗಳು ಉಪಯೋಗಿಸೋದಿಲ್ಲ. ಸುಮ್ಮನೆ ಏನನ್ನೋ ತಿಂದ್ಬಿಟ್ಟು ಮನೆಗೆ ಬಂದು ಕಾಯಿಲೆ, ಆ ಕಾಯಿಲೆ, ಈ ಕಾಯಿಲೆ, ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡ್ಕೊಂಡು ಯಾವತ್ತೋ ಒಂದ್ ದಿವಸ ಮಣ್ಣು ಪಾಲಾಗ್ಬಿಡ್ತಾರೆ. ಇದನ್ನೆಲ್ಲ ತಿಂದು ನೂರು ವರ್ಷ ಸುಖವಾಗಿ ಬಾಳ್ಬೋದಲ್ಲ ಸರ್.
ಸರ್ ಈಗ ಯಾವುದೋ ಒಂದು ಡಯಾಬಿಟಿಸ್ ಇದೆ ಅಂತ ನೀವು ಹಾಸ್ಪಿಟ್ಲ್ಗೆ ಹೋದ್ರೂ ನಮ್ಮ ವೈದ್ಯರು ಹೇಳೋದನ್ನು ಅಷ್ಟೇ, ಮೆಡಿಸಿನ್ಸು ನಿಮಗೆ ಕೆಲಸ ಮಾಡೋದು ಇಪ್ಪತ್ತೈದು ಪರ್ಸೆಂಟ್, ಇನ್ನು ಎಪ್ಪತ್ತೈದು ಪರ್ಸೆಂಟ್ ನಿಮಗೆ ಆಹಾರದ ಮೂಲಕನೇ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು.
ಹ್ಮ್ ಹಾಂ ಹಾಂ ಹೌದು ಹೌದು ಹೌದೌದು ಸರ್. ಇದು ಮೆಡಿಸಿನ್ನು ಬಾಡಿಗೆಲ್ಲ ಹೆಲ್ಪ್ ಮಾಡಲ್ಲ.
ಹೌದೌದು
ಇಲ್ಲೆಲ್ಲ ಉಣ್ಣಾಗಿದ್ರೆ ಓಸ್ಟ್ ಮೇಲೆ ಮಾತ್ರ ಕೆಲಸ ಮಾಡುತ್ತೆ, ಬಾಡಿ ಎಲ್ಲ ಸರಿ ಮಾಡ್ಬೇಕಲ್ಲ.
ಹೌದೌದೌದು ಆಹಾರ ಪದಾರ್ಥದಲ್ಲೇ
ನಿಮ್ಮ ಆಹಾರ ಪದಾರ್ಥ ತಾವೇಳೋ ಪ್ರಕಾರ ಇಡೀ ದೇಹವನ್ನ ಶುದ್ಧಿಗೊಳಿಸುತ್ತೆ, ಶುಚಿಗೊಳಿಸುತ್ತೆ ಸರ್.
ನಾವು ಪ್ಲೇನ್ ತಮಗೆ ತೋರಿಸಿದ್ವು, ಎಲ್ಲ ಉರಿಯೋದನ್ನು ತೋರಿಸಿದ್ವು.
ಹಾಂ ಹಾಂ
ಈಗ ಉರಿಯೋದಾದ್ಮೇಲೆ ಇಲ್ಲಿ ಒಳಗಡೆ ಗ್ರೈಂಡಿಂಗು, ಗ್ರೈಂಡಿಂಗ್ ಡಿಪಾರ್ಟ್ಮೆಂಟ್ ಇದು.
ಹಾಂ ಹಾಂ ಎಲ್ಲಿ ಗ್ರೈಂಡಿಂಗ್ ಮಾಡ್ತೀರಾ?
ಗ್ರೈಂಡಿಂಗ್ ಎಲ್ಲ ಆಯಿತು.
ಓಕೆ.
ಗ್ರೈಂಡಿಂಗ್ ಆದಮೇಲೆ ಒಂದು ಟೂ ಅವರ್ಸ್ ಅದೆಲ್ಲ ಕೂಲ್ ಆದಮೇಲೆ, ತಣ್ಣಗಾದ್ಮೇಲೆ ಒಂದು ಟೂ ಅವರ್ಸ್ ಬಿಡಬೇಕು ಅದನ್ನು.
ಹಾಂ ತಣ್ಣಗೆ ಮಾ ತಣ್ಣಗೆ ಮಾಡೋಕ್ಕೆ ಬಿಡ್ತೀರಾ? ಓಕೆ.
ಅದೆಲ್ಲ ಒಂದು ನಾರ್ಮಲ್ ಪೊಸಿಷನ್ ಬಂದಮೇಲೆ ನೋಡಿ ಇದು ಪ್ಯಾಕಿಂಗು ಎಲ್ಲ ಪ್ಯಾಕಿಂಗ್ ಮಾಡ್ತಿದ್ದಾರೆ.
ಹಾಂ ಸರಿ ಸರ್. ಓಕೆ ಓಕೆ. ಓ, ತುಂಬ ನುಣ್ಣಗೆ ತುಂಬ ನುಣ್ಣಗೆ ಮಾಡಿದ್ದೀರಿ.
ಅಲ್ಲಿ ಏನು ನೋಡಿದ್ರೆ ನೀವೆಲ್ಲ ಇಪ್ಪ ಇಪ್ಪತ್ನಾಲ್ಕು ಇಂಗ್ರೀಡಿಯೆಂಟ್ಸು, ಅದ್ರದ್ದು ಪೌಡ್ರ್ ಇದು.
ಓಕೆ. ಓ ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ, ಅದು ಪೌಡ್ರು. ಅದು ಪೌಡ್ರ್ ಆದಮೇಲೆ ನೋಡಿ ಎಲ್ಲ ಪ್ಯಾಕಿಂಗ್ ಹಾಂ ಪ್ಯಾಕ್ ಪ್ಯಾಕಿಂಗ್ ಆಗ್ತಾಯಿದೆ.
ಹ್ಞೂ ಹ್ಞೂ ಘಮ ಘಮ ಅಂತ ಇದೆ, ತುಂಬ ಒಳ್ಳೆ ಸುವಾಸನೆ ಇದೆ. ಹ್ಞೂ ಹ್ಞೂ
ಆ ಪ್ಯಾಕಿಂಗ್ ಆಗುತ್ತೆ. ಪ್ಯಾಕ್ ಆದಮೇಲೆ ಹಾಂ ಮತ್ತು ಈ ಥರ ಎಲ್ಲ ಇದಕ್ಕೆ ಇದು ಏನಿದೆ, ಇದು ನ್ಯೂಟ್ರಿಮಿಕ್ಸ್ ಪೌಡ್ರ್ ಅನ್ನೋದು ಸಿಲ್ವರ್ ಪೌಡ್ರ್, ಇದರಲ್ಲಿ ತುಂಬ್ತೀವಿ.
ಇದರಲ್ಲಿ ಪ್ಯಾಕ್ ಮಾಡಿರ್ತೀರಿ ಸರ್ ಇದು?
ಹೌದು, ಈ ಥರ ಪ್ಯಾಕ್ ಬರುತ್ತೆ ನಿಮಗೆ. ಈ ಥರ ಪ್ಯಾಕ್ ಆಗಿ ಒಂದು ಕೆ ಜಿಯಲ್ಲಿ ಎರಡಿರುತ್ತೆ, ಹಾಫ್ ಕೆ ಜಿಯಲ್ಲಿ ಒಂದಿರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ, ಒಂದಿರುತ್ತೆ.
ಈ ಥರ ಪ್ಯಾಕೆಟು ಅರ್ಧ ಕೆ ಜಿ ಇದು, ಒಂದು ಕೆ ಜಿ ಇದು ಬಾಕ್ಸು ಎರಡು ಆಗುತ್ತೆ ನಿಮಗೆ.
ಹ್ಞೂ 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 ಓಕೆ ಓಕೆ.
ಅರ್ಧ ಕೆ ಜಿ ಅಂದರೆ ಈ ಥರ ಬರುತ್ತೆ.
ಹಾಂ ಹಾಂ ಇಲ್ಲಿ ಅರ್ಧ ಕೆ ಜಿದು ಇದರಲ್ಲಿ ಪ್ಯಾಕ್ ಮಾಡ್ತೀರಾ, ಒಂದು ಕೆ ಜಿದು ಇದರಲ್ಲಿ ಪ್ಯಾಕ್ ಮಾಡಿಬಿಟ್ಟು ಕಳಿಸ್ ನೇರವಾಗಿ ಅಂಗಡಿಗಳಿಗೆ, ಹೋಲ್ಸ್ ಹೋಲ್ಸೇಲ್ಗೆ, ರಿಟೇಲ್ಗೆ ಎಲ್ಲದಕ್ಕೂ ಕಳಿಸ್ಕೊಡ್ತೀರಲ್ವ?
ಇಲ್ಲಿ ಅರ್ಧ ಕೆ ಜಿ ಇದು, ಇದು ಇದರಲ್ಲಿ ಒಂದು ಬರುತ್ತೆ. ಹಾಂ, ಇದರಲ್ಲಿ ಒಂದು ಕೆ ಜಿ ಎರಡು ಬರುತ್ತೆ, ಅರ್ಧ ಕೆ ಜಿ ಇದರಲ್ಲಿ ಒಂದು ಬರುತ್ತೆ. ಹೌದು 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 ಹೌದೌದು ಎಲ್ಲ ಎಲ್ಲದಕ್ಕೂ ಹೋಗುತ್ತೆ.
ಹಾಂ, ತುಂಬ ಚೆನ್ನಾಗಿದೆ ಸರ್.
ಹೌದು,
ಭಾಳ ಸಿಂಪಲ್ ಆಗಿ ಭಾಳ ದೊಡ್ಡ ವ್ಯವಸ್ಥೆಯಲ್ಲಿ ಆರೋಗ್ಯವನ್ನು ಕಾಪಾಡುವಂಥ ರೀತಿಯಲ್ಲಿ ನೀವು ವ್ಯವಸ್ಥೆ ಮಾಡಿದ್ದೀರಾ. ಹಾಗೆ ಮುಂದೆ ಇಲ್ಲಿ ಹಾಕಿರುವಂಥ, ಅದರಲ್ಲಿ ಇಟ್ಟಿರುವಂಥ ಎಲ್ಲ ಧಾನ್ಯಗಳ ಹೆಸರುಗಳನ್ನು ಕೂಡ ಇಲ್ಲಿ ಹಾಕಿದ್ದಾರೆ.
ನಾವು ಇಪ್ಪತ್ನಾಲ್ಕು ಇಂಗ್ರೀಡಿಯೆಂಟ್ಸ್ ಹೇಳಿದಲ್ಲ ನೋಡಿ, ರಾಗಿ, ಬಾದಾಮಿ, ಮೆಕ್ಕೆಜೋಳ, ಬಿಳಿ ಜೋಳ, ಸಜ್ಜೆ, ನವಣೆ, ಸಾಮೆ, ಹಾರ್ಕ, ಮೆಂತ್ಯ, ಕೊರಲೆ, ಗೋಧಿ, ಗೋಡಂಬಿ, ಕಡಲೆಬೀಜ, ಕಡಲೆಬೇಳೆ, ಕಡಲೆಕಾಳು, ಹೆಸರುಬೇಳೆ, ಹೆಸರುಕಾಳು, ಕಂದು ಅಕ್ಕಿ, ಕಡಲೆಪಪ್ಪು, ಬಿಳಿ ಎಳ್ಳು, ಏಲಕ್ಕಿ, ಜಯ ಅಕ್ಕಿ, ಹುರುಳಿಕಾಳು ಮತ್ತು ಅಗಸೆ ಬೀಜಗಳು.
ಹಾಂ ಸರ್. ಹ್ಞೂ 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 ಸಜ್ಜೆ, ಓಕೆ. ಹಾಂ, ಗೋಧಿ, ಹೆಸರು ಕಾಳು, ಕಡಲೆ, ಬಿಳಿ ಜಯ ಸೂಪರ್.
ಇಷ್ಟು ಇಪ್ಪತ್ನಾಲ್ಕು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ.
ಒಳ್ಳೆ ಐಟಮ್ಸ್ ಹಾಕಿ, ಒಳ್ಳೆ ಐಟಮ್ಸ್ ಹಾಕಿದ್ದಾರೆ.
ಅದರ ಡಿಸ್ಪ್ಲೇ ಇಲ್ಲೇ ಇದೆ ನೋಡಿ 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 ಸ್ವಾಮಿ, ಇಲ್ಲಿ ಇದು
ಓ ಓ ಪ್ರಾಕ್ಟಿಕಲಿ ಎಲ್ಲ ಇಲ್ಲಿದೆ.
ಎಲ್ಲ ಇದೆ ನೋಡಿ.
ಹಾಂ, ಅಲ್ಲಿ ಏನೇನು ಓದಿದ್ರೆ ಎಲ್ಲವೂ ಇದೆ.
ಆರು ಥರದ ಸಿರಿಧಾನ್ಯಗಳು. ಹೌದೌದು, ಆರು ಥರದ ಸಿರಿಧಾನ್ಯಗಳು, ಗೋಡಂಬಿ, ಬಾದಾಮಿ, ಕಡಲೆಪಪ್ಪು, ಬಿಳಿ ಜೋಳ, ಕಡಲೆ ಬೀಜ, ಏಲಕ್ಕಿ, ಹೆಸರುಬೇಳೆ, ಫ್ಲಾಕ್ಸ್ ಸೀಡ್ಸು.
ನಾಲ್ಕು ಒಂದು ಆರು, ಆರು ನಾಲ್ಕು ಇಪ್ಪತ್ನಾಲ್ಕು. ಹ್ಞೂ ಬೀಜ, ಏಲಕ್ಕಿ ಎಲ್ಲ ಇದೆ. ಅಲ್ಲಿ ಏನು ಓದಿದ್ರೆ ಎಲ್ಲ ಇದೆ.
ಅಲ್ಲೇನೇನು ನೀವು ನೋಡು, ಕಂದು ಹಕ್ಕಿ, ಹುರುಳಿ, ಜಯ ಹಕ್ಕಿ, ಗೋ ಅಲ್ಲೇನೇ ನೀವು ಓದಿದ್ರು.
ಹ್ಞೂ ಓಕೆ, ಇವೆಲ್ಲ ಸಿರಿಧಾನ್ಯಗಳು ಇದೆ, ನ್ಯೂಟ್ರಿಯೆಂಟ್ ಪ್ರಾಡಕ್ಟ್ಸು ಇದೆ, ಬೇಳೆಕಾಳುಗಳು ಇದೆ.
ಹೌದೌದು, ಪ್ರಾಡಕ್ಟ್ಸ್ ಇದೆ, ಡ್ರೈ ಫ್ರೂಟ್ಸು ಇದೆ. ಇಪ್ಪತ್ನಾಲ್ಕು, ಹೌದು, ಇಪ್ಪತ್ನಾಲ್ಕು ಇದೇ ಇಂಗ್ರೀಡಿಯೆಂಟ್ಸ್ನ ನಾವು ಅಲ್ಲಿ ಪೌಡರ್ ಮಾಡಿರೋದು, ಪ್ಯಾಕ್ ಮಾಡಿರೋದು.
ಇವನ್ನೆಲ್ಲ ಸೇರಿಸಿ ಪೌಡರ್ ಮಾಡಿದ್ದೀರಿ. ವಾ, ಸೂಪರ್ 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 ಸೂಪರ್. ತುಂಬ ಪ್ರಾಕ್ಟಿಕಲಿ ತುಂಬ ಚೆನ್ನಾಗಿ ಮಾಡಿದ್ದೀರಿ ಸರ್, ತುಂಬ ಸಂತೋಷ.
ಎಸ್ ಎಸ್ ಎಸ್
ಆಮೇಲೆ ನಿಮ್ಮ ನೀವು ಒಂದು ಸ್ಲೋಗನ್ ಹಾಕಿದ್ದೀರಿ, ಬದುಕಿಗೊಂದು ನವಶಕ್ತಿ ಅಂತ ಒಂದು ಸ್ಲೋಗನ್ ಹಾಕಿದ್ದೀರಿ.
ಹೌದು ಹೌದು
ನೋಡಿ ಸರ್, ನಿಮ್ಮ ಸ್ಲೋಗನ್ಗೆ ತಕ್ಕಂತೆ ಇದೆ. ನಿಮ್ಮ ಜೀವನಕ್ಕೆ ಹೊಸ ಉತ್ತೇಜನವನ್ನು ಸೇರಿ ಸೇರಿಸುವ ಸಮತೋಲಿತ ಮತ್ತು ಆರೋಗ್ಯಕರ ಆಹಾರ.
ಸಮತೋಲನ ಮತ್ತು
ನಿಜವಾಗ್ಲೂ ಎಕ್ಸಾಕ್ಟ್ಲಿ ಕರೆಕ್ಟ್ ಸರ್.
ಹೌದು,
ಇದೆಲ್ಲ ಸಮತೋಲಿತ ಆಹಾರನೇ.
ಎಲ್ಲ ಸಮತೋಲಿತ ಆಹಾರ.
ಸಮತೋಲಿತ ಆಹಾರ ಅಂದ್ರೆ ಯಾವ್ಯಾವುದು ನಮ್ಮ ದೇಹಕ್ಕೆ ಎಷ್ಟು ಬೇಕು ಅನ್ನೋದು. ಆ ಸಮತೋಲಿತ ಆಹಾರ ನಾವು ಸೇವಿಸ್ತಾ ಇದ್ರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಸಮತೋಲಿತ ಆಹಾರ ಆರೋಗ್ಯಕ್ಕೆ ಆಹಾರವನ್ನು ಒದಗಿಸುವ ಮೂಲಕ ನೀವು ಇದಕ್ಕೆ ಬದುಕಿಗೊಂದು ನವಶಕ್ತಿಯನ್ನು ಕೊಡ್ತಾ ಇದ್ದೀರಿ.
ಹೌದು ಹೌದು ಹೌದು, ಸತ್ಯ.
ಸಮತೋಲಿತ ಆಹಾರವನ್ನು ನಮ್ಗೆ ಗೊತ್ತಿಲ್ಲ, ಜನಗಳಿಗೆ ಗೊತ್ತಿಲ್ಲ ಒದಗಿಸೋದು. ಅದನ್ನು ಯಾವ ರೀತಿ ಒದಗಿಸ್ಬೇಕು ಅಂತ ಒಂದು ಫಾರ್ಮುಲಾ ಇಟ್ಕೊಂಡು ಒದಗಿಸುವ ಮೂಲಕ ನಿಮ್ಮ ಸ್ಲೋಗನ್ಗೆ ಸ್ಲೋಗನ್ಗೆ ಶಕ್ತಿಯನ್ನು ಕೊಡ್ತಾ ಇದ್ದೀರಾ.
ಹೌದು ಹೌದು ಹೌದು, ಆರೋಗ್ಯ, ಎಲ್ಲರ ಆರೋಗ್ಯ ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇದನ್ನು ತಯಾರು ಮಾಡಿದ್ದೀವಿ.
ನಮಗೆ ಎಲ್ಲ ಸ್ಲೋಗನ್ಗೆ ಶಕ್ತಿಯನ್ನು ಕೊಡ್ತಾ ಇದ್ದೀರಾ. ಹೌದೌದು, add a new boost to the your life ಅಂತ ಹೇಳ್ಬಿಟ್ಟು ಬದುಕಿಗೊಂದು ನವಶಕ್ತಿ ಅಂತ ಕೊಡ್ತಾ ಇದ್ದೀರಿ.
ಹೌದು
ತುಂಬ ಚೆನ್ನಾಗಿದೆ ಸರ್. ನಾವು ಕೇಳಿಸ್ಕೊಂಡಿದ್ದು ಸರ್ ಮೊದಲು ಈ ಒಂದು ನ್ಯೂಟ್ರಿಷನ್ ಬಹಳ ಇಂಪಾರ್ಟೆಂಟ್ ಇದೆ ಅಂತ ಡಾಕ್ಟರ್ಗಳ ಕಡೆಯಿಂದ ಬೇರೆಯವ್ರ ಕಡೆಯಿಂದ ಕೇಳಿಸ್ಕೊಂಡಿದ್ವು. ಹಿಂದಿನ ಕಾಲದಲ್ಲಿ ಕೂಡ ನಮ್ಮ ಹಿರಿಯರು ಕೂಡ ತುಂಬ ಆ ಥರ ಊಟಗಳನ್ನೇ ಜಾಸ್ತಿ ಮಾಡ್ತಿದ್ರು. ಇವಾಗೆಲ್ಲ ತಾವು ಹೇಳಿದಂಗೆ ಹೊಸ ಹೊಸ ನಾವೀನ್ಯತೆ ಬಂದ್ಬಿಟ್ಟು ಎಲ್ಲ ಬೇರೆ ಬೇರೆ ಕಾಯಿಲೆಗಳೆಲ್ಲ ಬರ್ತಾ ಇದೆ. ಪ್ರೋಟೀನು ಒಬ್ಬ ಮನುಷ್ಯನಿಗೆ ಅವರೆಷ್ಟು ತೂಕ ಇದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನೊಂದು ಎಪ್ಪತ್ತು ಕೆ ಜಿ ಇದ್ದೀನಂದ್ರೆ ಎಪ್ಪತ್ತು ಗ್ರಾಮು ನಾವು ಪ್ರೋಟೀನ್ ತಿನ್ಬೇಕು ಅನ್ಸುತ್ತೆ. ಕೋಳಿ ಮೊಟ್ಟೆ ತಿಂದ್ರೆ ಐದೇ ಗ್ರಾಮ್ ಸಿಗೋದು. ಸುಮಾರು ನೂರು ಗ್ರಾಮ್ ಇದು ಬೇಳೆ ತಗೊಂಡು ತಿಂದ್ರು ಕೂಡ ಅದರಲ್ಲಿ ಒಂದು ಹತ್ತು ಗ್ರಾಮ್ ಸಿಗೋದು. ಎಪ್ಪತ್ತು ಗ್ರಾಮ್ ಎಲ್ಲಿಂದ ತಿಂತಾ ಇದೀವಿ ನಾವು? ಇವಾಗ ತಾವೆಲ್ಲ ತಿಳಿಸಿದ ಮೇಲೆ ಇಲ್ಲಿ ಕೊಟ್ಟಿರುವಂಥ ಇಪ್ಪತ್ನಾಲ್ಕು ಇಂಗ್ರೀಡಿಯೆಂಟ್ಸ್ ಏನಿದೆ, ನಿಜವಾಗ್ಲೂ ನೀವು ನೀಡಿದಂಥ ರೀತಿಯಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಒಂದು ಮೂರು ಮೂರು ಸ್ಪೂನ್ ಇದೇನಾದ್ರು ಸೇರಿಸಿದ್ರೆ ನಮ್ಗೆ ಆಹಾರದಲ್ಲಿ ಕೊರತೆ ಬರುವಂಥ ಪ್ರೋಟೀನನ್ನು ತಾವು ತುಂಬಿಸ್ತಾ ಇದ್ದೀರಿ ಜನಗಳಿಗೆ ಅಂತ ಅರ್ಥ ಆಗ್ತಾ ಇದೆ.
ಹೌದು ಹೌದು
ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಿದೆ, ಸಂತೋಷ ಆಯಿತು. ಜನಗಳು ಇದನ್ನು ಬಳಸ್ಕೋಬೇಕು. ಜನಗಳು ನಿಜವಾಗ್ಲೂ ಇದಕ್ಕೆ ಎಜುಕೇಷನ್ ಇದನ್ನು ತಗೊಂಡು ಕ್ಲೀನಾಗಿ ಬಳಸ್ಕೊಂಡ್ರೆ ಅವರ ಆರೋಗ್ಯದ ದೃಷ್ಟಿಯಲ್ಲಿ ತುಂಬ ಚೆನ್ನಾಗಾಗ್ತಾರೆ. ಹಾಸ್ಪಿಟ್ಲ್ ಖರ್ಚು ಅರ್ಧ ಕಡಿಮೆ ಆಗುತ್ತೆ ಸರ್. ಆರೋಗ್ಯ ತುಂಬ ಚೆನ್ನಾಗಾಗ್ತಾ ಇದೆ, ತುಂಬ ಸಂತೋಷ ಆಗ್ತಾ ಇದೆ. ಆಮೇಲೆ ಈ ಒಂದು ಈ ಒಂದು ಪ್ರಾಡಕ್ಟು ಜನಗಳ ಕೈ ಸೇರೋ ರೀತಿ ಹೇಳಿ ಸರ್, ಸ್ವಲ್ಪ ಲಭ್ಯ ಎಲ್ಲೆಲ್ಲಿರುತ್ತೆ, ಎಲ್ಲಿ ಸಿಗುತ್ತೆ ಅಂತ ಹೇಳಿ ಸರ್.
ಸರ್, ಇದನ್ನು ನಾವು ನಮ್ಮದೇ ಓನ್ ವೆಬ್ಸೈಟ್ ಇದೆ, ಅದ್ರಲ್ಲಿ ಬೇಕಂದರೆ ನೀವು ಕೆಳಗೆ ಕಾಣಿಸ್ತಕ್ಕಂಥ ವೆಬ್ಸೈಟಲ್ಲಿ ಬುಕ್ ಮಾಡ್ಕೋಬೋದು.
ಹ್ಞೂ ಓ ಓಕೆ ಓಕೆ
ಒಂದನೇದು. ಎರಡನೇದು, ನಿಮ್ಗೊಂದು ನಂಬರ್ ಕಾಣಿಸುತ್ತೆ, ಆ ನಂಬರ್ ಫೋನ್ ಮಾಡಿದ್ರೆ ನಾವು ಉಚಿತ ಡೆಲಿವರಿ, ಎಲ್ಲೇ ಆಗಲಿ ಉಚಿತವಾಗಿ ನಾವು ಡೆಲಿವರಿ ಮಾಡ್ತೀವಿ ಇದನ್ನು.
ಹ್ಞೂ ಓ ಹೋ ಹಾಂ ಹಾಂ ಸರಿ ಸರಿ ಸರಿ.
ಡೆಲಿವರಿ
ಅಂದರೆ ಇದ್ರ ಮೇಲಿರುವ ರೇಟನ್ನು ಅವರು ಕಳಿಸಿದರೆ ನಿಮಗೆ ನೀವು ಪೋಸ್ಟಲ್ ಚಾರ್ಜ್ ಫ್ರೀ.
ಹೌದು ಸರ್, ಇದ್ರ ಮೇಲೆ ಏನಿದೆ ರೇಟ್ ಅಷ್ಟು ಪ್ರೈಸ್ ಮಾತ್ರ ಕೊಟ್ಟರೆ ಸಾಕು, ಎಲ್ಲೇ ಆಗಲಿ ಉಚಿತವಾಗಿ ನಾವು ಡೆಲಿವರಿ ಮಾಡ್ತೀವಿ.
Okay okay okay. ಹ್ಞೂ ಎಲ್ಲ ಕಡೆ ಅಂಗಡಿಗಳಿಗೆ ಏನು ಸಪ್ಲೈ ಇಲ್ವಾ ಸರ್ ಇದು? ಅಂಗಡಿ ಎಲ್ಲ?
ಅಂಗಡಿಗೂ ಈಗ ಕೋಲಾರ ಡಿಸ್ಟಿಕ್ ಮತ್ತು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಎಲ್ಲ ಸಿಗ್ತಾ ಇದೆ ಈಗ ಸದ್ಯಕ್ಕೆ.
ಹ್ಞೂ ಹ್ಞೂ
ಇನ್ನು ಮುಂದೆ ಮುಂದೆ ನಾವು ಇನ್ನೂ ಎಲ್ಲ ಕಡೆ ಸಿಗೋ ಥರ ಮಾಡ್ತಿದ್ದೀವಿ.
chintamani ಬಿಡಿ ಸರ್, ಒಳ್ಳೆ ಟ್ರೇಡಿಂಗ್ ಸೆಂಟರು ಕರ್ನಾಟಕದಲ್ಲಿ.
ಹೌದೌದು
ಚಿಂತಾಮಣಿಯಲ್ಲಿ ಈ ಒಂದು ಬಿ ಎನ್ ಎಸ್ ಪ್ರಾಡಕ್ಟ್ ಬದುಕು ಒಂದು ನವಶಕ್ತಿ ಪ್ರಾರಂಭ ಆಗಿರೋದು ನಮ್ಮೆಲ್ಲರ ಭಾಗ್ಯನ ಹೇಳಬೇಕಾದ್ರೆ ಆರೋಗ್ಯ ಭಾಗ್ಯಕ್ಕಿಂತ ಈ ಬಿ ಎನ್ ಎಸ್ ಭಾಗ್ಯನೇ ತುಂಬ ಚೆನ್ನಾಗಿದೆ.
ಹೌದಾ ಸರ್.
ಆಮೇಲೆ ಕೊನೆಯದಾಗಿ ಸರ್, ಈ ಒಂದು ಜನಗಳಿಗೆ ತಾವು ಈ ಬಿ ಎನ್ ಎಸ್ ಕಡೆಯಿಂದ ನೀಡುವಂತಹ ಶುಭ ಸಂದೇಶ ಏನಾದರೂ ಇದ್ದರೆ ಅದನ್ನು ಹೇಳಿಬಿಡಿ ಸರ್ ನೀವು.
ಶುಭ ಸಂದೇಶ ಏನಂದರೆ, ಎಲ್ಲರೂ ಕಷ್ಟಪಡೋದು, ಎಲ್ಲರೂ ದುಡಿಯೋದು, ಅವರವರ ಆರೋಗ್ಯ ಕಾಪಾಡ್ಕೋಬೇಕು, ಇರೋದ್ರಲ್ಲಿ ನೆಮ್ಮದಿಯಾಗಿ ಸಂತೋಷವಾಗಿ ಇರಬೇಕು ಅಂತಾನೆ.
ಹೌದು ಹೌದು. ಎಲ್ಲಿ ನೆಮ್ಮದಿ ಕಡಿಮೆ ಇದೆ ಈಗ. ಹ್ಮ್, ಹೌದು, ಕಡಿಮೆ ಇದೆ.
ಹೌದೌದೌದು. ಸೊ ಒಂದು ಇರೋದ್ರಲ್ಲಿ ಭಗವಂತ ಯಾರಿಗೇನು ಕೊಟ್ಟಿರ್ತಾರೋ ಅದರಲ್ಲಿ ನೆಮ್ಮದಿಯಾಗಿರ್ಬೇಕಂತ.
ಹೌದೌದು. ಹ್ಮ್
ಅದಕ್ಕೆ ಒಂದು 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 ಹಾಡು ಜ್ಞಾಪಕ ಬರ್ತಾ ಇದೆ ನನಗೆ.
ಖಂಡಿತ ಖಂಡಿತ ಹೇಳಿ ಸರ್.
ಆ ಹೇಳ್ತಾರೆ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ.
ತುಂಬಾ ಆನಂದ ಸಾಗರ ಸೂಪರ್. ಅದರ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ.
ಅಂದ್ರೆ ಆಗ್ಲೇ ಹೇಳ್ದಂಗೆ
ಸೂಪರ್ ಸರ್, ಸೂಪರ್, ತುಂಬಾ ಚೆನ್ನಾಗಿದೆ. ನಿಮ್ಮ ಟೋನು ಕೂಡ ತುಂಬಾ ಚೆನ್ನಾಗಿದೆ.
ಬರೀ ವ್ಯಾಪಾರ ದೃಷ್ಟಿನೇ ಬೇಡ, ನಾಗರಿಕರಿಗೆ ಒಂದು ಸಂದೇಶ ಆದ್ರೂ ಕೊಡೋಣ ಅಂತ.
ಇದಕ್ಕೆ ತಕ್ಕಂಥದ್ದು ಸರ್. ವ್ಯಾಪಾರ ಬೇರೆ, ಜನ ಇಷ್ಟಪಡುವಂಥದ್ದು ನಿಮ್ಮ ಕಂಠ ತುಂಬಾ ಚೆನ್ನಾಗಿದೆ.
ಸೊ ನಾನು ಏನ್ ಹೇಳ್ತಿದ್ದೀನಿ, ಎಲ್ಲರೂ ಕಷ್ಟಪಡೋದು, ಎಲ್ಲರೂ ದುಡಿಯೋದು, ಆರೋಗ್ಯ ಕಾಪಾಡಬೇಕು.
ನಿಜ, ಖಂಡಿತ
ಮನೆಯಲ್ಲಿ ಗಂಡ ಹೆಂಡತಿ ಮನೆ ಮಕ್ಕಳು ಆರೋಗ್ಯವಾಗಿ ಆನಂದವಾಗಿ ಇರೋದ್ರಲ್ಲಿ ಹಾಯಾಗಿರ್ಬೇಕು ಅಂತ.
ಅದು ಬಹಳ ಮುಖ್ಯ ಸರ್. ಹೌದೌದು, ಬಹಳ ಮುಖ್ಯ.
ಒಂದು ಮುಖ್ಯ ಕಾರಣ ಅಂದ್ರೆ ನಮ್ಮ ಮನೆಯಲ್ಲಿ ಎಷ್ಟು ಬಂಗಾರ ಇದೆ, ಎಷ್ಟು ಬೆಳ್ಳಿ ಇದೆ, ಎಷ್ಟು ಬಿಲ್ಡಿಂಗ್ಗಳಿದೆ, ಎಷ್ಟು ವಜ್ರಗಳಿದೆ, ಅದೆಲ್ಲ ಮುಖ್ಯ.
ಹ್ಮ್ ಹೌದು. ಹ್ಮ್ ಅದ್ರಲ್ಲಿ ಅಳತೆ ಮಾಡಬಾರದು.
ಆ ಇರೋದ್ರಲ್ಲಿ ಎಷ್ಟು ಅನ್ಯೋನ್ಯತೆ ಇದೆ, ಆ ಗಂಡ ಹೆಂಡತಿಯಲ್ಲಿ ಎಷ್ಟು ಅಭಿಮಾನ ಇದೆ, ಎಷ್ಟು ಅನ್ಯೋನ್ಯತೆ ಇದೆ, ತಂದೆ ತಾಯಿ ಬಗ್ಗೆ ಎಷ್ಟು ಅನ್ನ ಅನ್ಯೋನ್ಯತೆ ಇದೆ, ಅಣ್ಣ ತಮ್ಮನ ಬಗ್ಗೆ ಎಷ್ಟು ಅನ್ಯೋನ್ಯತೆ, ಮಕ್ಕಳು ಇದರಲ್ಲಿ ಎಷ್ಟು ಅನ್ಯೋನ್ಯತೆ.
ಹ್ಮ್ ಹೌದು, ನಿಜ. ಹೌದು, ರಿಲೇಷನ್ ಬಾಂಡಿಂಗ್. ಹ್ಮ್ ಹ್ಮ್ ಬಂಗಾರದಂತ ಮಾತು ಸರ್ ನಿಜವಾಗ್ಲು.
ಈ ಅನ್ಯೋನ್ಯತೆ ಅನ್ನೋ ದೈವ ಇದ್ರೆ ಇರೋದ್ರಲ್ಲಿ ಹಾಯಾಗಿ ಆನಂದವಾಗಿ ಇರ್ಬೋದು ಸರ್.
ಹ್ಮ್ ನೋಡಿ,
ಸುಮಾರು ಜನಕ್ಕೆ ಈಗ ನೆಮ್ಮದಿ ಇಲ್ಲ.
ಹೌದೌದು.
ಆ ನೆಮ್ಮದಿ ಯಾಕಿಲ್ಲ? ಅಕ್ರೆಯಲ್ಲಿ ಅದಕ್ಕೆ ತಲೆ ಕೆಡಿಸ್ಕೊಡ್ತಾರೆ.
ಹ್ಮ್
ಏನೋ ಪಕ್ಕದ ಮನೆಯವರು ದೊಡ್ಡ ಮನೆಯಲ್ಲಿದ್ದಾರೆ, ಅಥವಾ ಪಕ್ಕದ ಮನೆಗೆ ಒಂದು ಕೆ ಜಿ ಅಷ್ಟು ಬಂಗಾರ ಇದೆ, ಆ ನಮ್ಮ ನಮ್ಮ ಮನೆಯಲ್ಲಿ ಇಲ್ವೇ, ಅದಕ್ಕೂ ಕೊರಗ್ತಾರೆ.
ಓಕೆ, ಹೌದೌದು. ಬೇರೆಯವ್ರು ನೋಡಿ ಹ್ಮ್ ಹ್ಮ್ ಕೊರ್ತಾರೆ, ನಿಜ.
ಅದಕ್ಕೂ ಏನೋ ಒಂದು ಚಿಕ್ಕ ಸಂಸಾರದ ಮೇಲೆ ಚಿಕ್ಕ ಪುಟ್ಟ ಸಮಸ್ಯೆ ಬರುತ್ತೆ ಸರ್, ಅದನ್ನೇ ಇಟ್ಕೊಂಡು ತಿಂಗಳಗಟ್ಟಲೆ ಕೊರಗ್ತಾರೆ.
ಹ್ಮ್ ಹ್ಮ್ ನಿಜ ನಿಜ.
ಆರೋಗ್ಯ ಅಲ್ಲೇ ಅರ್ಧ ಕೆಟ್ಬಿಡುತ್ತೆ ಸರ್. ಅದರಿಂದ ಇರೋದ್ರಲ್ಲಿ ಅನ್ಯೋನ್ಯತವಾಗಿರಿ, ಹಾಯಾಗಿರಿ, ಆರೋಗ್ಯಗಿರಿ.
ಹ್ಮ್
ನಮ್ಮ ಬಿ ಎನ್ ಎಸ್ ನ್ಯೂಟ್ರಿ ಮಿಕ್ಸ್ನ ಉಪಯೋಗಿಸಿ ಆರೋಗ್ಯ ಕಾಪಾಡೋ ನಿಟ್ಟಿನಲ್ಲಿ ಇದು ಕೆಲಸ ಮಾಡುತ್ತೆ.
ಹೌದು. ಅಂದ್ರೆ ಆರೋಗ್ಯ ಕೆಟ್ಟರೆ ಜಗಳ ಬರುತ್ತೆ.
ಹಾ,
ಜಗಳ ಬರದೆ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಬಿ ಎನ್ ಎಸ್ ಬಳಸಿ.
ನ್ಯೂಟ್ರಿ ಮಿಕ್ಸ್ ಮಾಡಿಸಿ ಆರೋಗ್ಯ ಚೆನ್ನಾಗಿದೆ.
ಬಿ ಎನ್ ಎಸ್ ಬಳಸಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯ ಚೆನ್ನಾಗಿದ್ರೆ ಆರೋಗ್ಯದ ಮಾತು ಬರುತ್ತೆ.
ಒಂದು ಇನ್ನೊಂದು ಹೇಳ್ತಾರೆ, ಇಲ್ಲೇ ಇನ್ನೊಂದು ಹೇಳ್ತಾರೆ, ಹೌದು, ಇನ್ನೊಂದು ಸಂಗಡ, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಮೇಲೆ ನಿಲ್ಲ ಸುಳ್ಳು, ಹುಟ್ಟು ಸಾವು ಎರಡರ ಮಧ್ಯೆ ನಾಲ್ಕು ದಿನದ ಬಾಳು, ಏ ನಾಲ್ಕು ದಿನದ ಬಾಳು.
Health mind in health body, healthy body. ಹ್ಮ್ ಇಲ್ಲೇ ನರಕ ಇಲ್ಲ ಸುಳ್ಳು ಸಾವು ಮಧ್ಯೆ ಬಾಳು
ಅಂದ್ರೆ ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅಂತಾರೆ.
ಬಾಳು. ಸೂಪರ್ ಸೂಪರ್, ತುಂಬಾ ಸೂಪರ್. ನಿಜ
ಅಂದ್ರೆ ಅಕ್ರ ಇಲ್ಲದೆಲ್ಲ ಪದಾರ್ಥಗಳು ತಿಂದು ಅಕ್ರ ಇದೆಲ್ಲ ಆರೋಗ್ಯ ಕೆಡ್ಸ್ಕೊಬಿಟ್ಟು, ಆ ಈ ಮೊದಲು ಹೇಳ್ತಿದ್ರು ಏನೋ ಪಾಪ ಮಾಡಿದವ್ರಿಗೆ ಮೇಲೆ ಒಂದು ನರಕ ಇದೆ ಅಂತೆ, ಚಿತ್ರಗುಪ್ತರು ಯಮಧರ್ಮರಾಜರು ಏನೋ ಕೈ ಕಟ್ಸ್ಬಿಡ್ತಾರಂತೆ, ಕಾಲು ಕಟ್ಸ್ಬಿಡ್ತಾರಂತೆ ಅಂತ.
ನಿಜ. ಎಲ್ಲೂ ಇಲ್ಲ, ಎಲ್ಲ ಇಲ್ಲೇ ಇದೆ.
ಈಗ ಅದು ಇಲ್ಲಿದೆಯೋ ಇಲ್ವೋ ನಮ್ಗೆ ಗೊತ್ತಿಲ್ಲ ಸರ್, ಅದಿಲ್ಲೇ ನಡೀತಿದೆ.
ಗೊತ್ತಿಲ್ಲ ಸರ್. ಹೌದು
ಯಾರೋ ಈಗ ನಮ್ಮ ಡಾಕ್ಟರ್ಗಳು ನರ್ಸ್ಗಳ ಚಿತ್ರಗುಪ್ತರು ಇಂಜಿನಿಯರ್, ಚಿತ್ರಗುಪ್ತರು ಯಮಧರ್ಮರಾಜರು.
ಹೌದು ಹೌದು ಹೌದು. ಹ್ಮ್
ಆಗ ಅಲ್ಲಿ ಯಮಧರ್ಮರಾಜ ಆರ್ಡರ್ ಮಾಡ್ತಿದ್ದ, ಚಿತ್ರಗುಪ್ತ ಫಾಲೋ ಮಾಡ್ತಿದ್ದ.
ಹ್ಮ್ ಫಾಲೋ ಮಾಡಿ.
ಈಗ ಡಾಕ್ಟ್ರನು ಇವರು ನರ್ಸ್ಗಳು ಇವರೇ ಎಲ್ಲ.
ಹೌದೌದು, ಸತ್ಯ.
ಇವರು ಇವ್ರು ಕಾಲ್ ಕೊಯ್ತಾರೆ, ಕೈ ಕೊಯ್ತಾರೆ. ಅನಾರೋಗ್ಯ ಪಾಲಾಗಿ ಆಯ್ತು, ಅಕ್ರದೆಲ್ಲ ತಿಂದು ಆರೋಗ್ಯ ಕಟ್ಸ್ಕೊಬಿಟ್ರೆ ಅನಾರೋಗ್ಯ ಪಾಲಾಗ್ಬಿಡ್ತಾರೆ ಅಲ್ವಾ?
ಆ ಅವ್ರ ಕರ್ತವ್ಯ ಮಾಡ್ತಾರೆ, ಬಟ್ ಹ್ಮ್
ಆ ನಿಟ್ಟಿನಲ್ಲಿ ಆರೋಗ್ಯದಿಂದಿರಿ, ಆನಂದವಾಗಿರಿ, ಇರೋದ್ರಲ್ಲಿ ನೆಮ್ಮದಿಯಾಗಿರಿ, ಅನ್ಯೋನ್ಯತೆಯಿಂದಿರಿ, ಎಲ್ಲರೂ ಸುಖ ಸಂತೋಷವಾಗಿರಿ.
ನೆಮ್ಮದಿ ಆಗಿರಿ. ಹ್ಮ್
ಎಲ್ಲರೂ ಕಷ್ಟಪಡೋದು ನಮ್ಮ ಮಕ್ಕಳು, ನಾವು ಸಂತೋಷವಾಗಿ ಆನಂದವಾಗಿ ಹಾಯಾಗಿರ್ಬೇಕಂತ.
ಹೌದು.
ಆ ನಿಟ್ಟಿನಲ್ಲಿ ಎಲ್ಲರೂ ಒಂದು ಚಿಕ್ಕ ಪುಟ್ಟ ಸಮಸ್ಯೆ ಆದರೂ ತಲೆ ಕೆಡ್ಸ್ಕೊಳ್ತಾರೆ, ಅದನ್ನು ಅಲ್ಲಿಗೆ ಮರೆತು ಈ ಒಳ್ಳೆಯವ್ರಿಗೆ ಬರೋ ಕಷ್ಟ ಏನು ಹೇಳ್ತಾರೆ ದೊಡ್ಡವ್ರು ಹೇಳ್ತಾರೆ, ಅಮಾವಾಸ್ಯೆ ಹುಣ್ಣಿಮೆ ಇದ್ದಂಗೆ ಹದಿನೈದು ದಿವಸ ಅಮಾವಾಸ್ಯೆ ಹುಣ್ಣಿಮೆ ಬಂದೇ ಬರುತ್ತೆ, ಸ್ವಲ್ಪ ಇಟ್ಕೊಂಡ್ರೆ ಕತ್ಲು ಹೋಗುತ್ತೆ, ಆ ಹುಣ್ಣಿಮೆ ಬಂದೇ ಬರುತ್ತೆ, ಬಳು ಬದುಕು ಹೇಗಿರುತ್ತೆ, ಸಮಸ್ಯೆಗಳು ಬಂದೇ ಬರುತ್ತೆ ಸರ್.
ಹ್ಮ್ ಅದೇ ಅದೇ ಸಾಮರಸ್ಯದಿಂದ ಹೋಗಿ. ಹೌದೌದು. ಹ್ಮ್
ಶ್ರೀರಾಮಚಂದ್ರನು ಭಗವಂತನೇ, ಸತ್ಯ ಹರಿಶ್ಚಂದ್ರನು ಭಗವಂತನೇ ಅಂತ ದೇವರೊಳಗೆ ತಪ್ಪಿಲ್ಲ, ನಾವು ಮಹಾ ಎಷ್ಟು.
ಹೌದು
ಸೊ ಕಷ್ಟ ಬಂದಾಗ ನಾವು ಪ್ರಾಮಾಣಿಕತೆಯಿಂದ ಹೋಗಬೇಕು, ಅನ್ಯೋನ್ಯತೆ ಇರಬೇಕು.
ಹೌದೌದು ನಿಜ.
ಏನೋ ಸಮಸ್ಯೆ ಬಂದಂಥ ಮನೆಯಲ್ಲಿ ಜಗಳಗಳು ಶುರುವಾಗೋದು, ಅಥವಾ ಇನ್ನೇನೋ ಸಮಸ್ಯೆ ಬಂದಂಥ ಮನೆಯಲ್ಲಿರುವಂಥ ಹೆಂಡತಿ ಒಂದು ಹೆಣ್ಣು ಅಪ್ಪನ ಬಿಟ್ಟು ಅಮ್ಮನ ಬಿಟ್ಟು ಹಿಂದೆ ಮುಂದನ್ ಬಿಟ್ಟು ಎಲ್ಲ ನಮ್ಮ ಹಿಂದೆ ಬರ್ತಾರೆ.
ಹೌದು ಹೌದು
ಸೊ ಅವ್ರನ್ನ ತಗೋಬಾಗು, ನಮ್ಗೆ ಆ ಕಷ್ಟ ಬಂದಿದ್ದು ಈ ಕಷ್ಟ ಬಂದಿದ್ದು ಅವ್ರಿಗೆ ಹಿಂಸೆ ಕೊಡೋದು, ಇವೆಲ್ಲ ಮಾಡಬಾರ್ದೆಲ್ಲ ಮಾಡಿದಾಗ ಇನ್ನೇನೇನೋ ಆಗುತ್ತೆ. ಸೊ ಅದೆಲ್ಲ ಬೇಡ.
ಹೌದೌದು.
ಒಂದು ಕಷ್ಟ ಬರಲಿ, ಒಂದು ನಷ್ಟ ಬರಲಿ, ಇರೋದ್ರಲ್ಲಿ ಎಲ್ಲರೂ ಅನ್ಯೋನ್ಯವಾಗಿರಿ, ಹಾಯಾಗಿರಿ, ಆನಂದವಾಗಿರಿ. ನಮ್ಮ ಬಿ ಎನ್ ಎಸ್ ನೀರು ಮಿಶ್ರ ಕುಡೀರಿ, ಆರೋಗ್ಯನ ಕಾಪಾಡ್ಕೊಳ್ಳಿ, ನೆಮ್ಮದಿನ ಕಾಪಾಡ್ಕೊಳ್ಳಿ, ಎಲ್ಲರೂ ಸಂತೋಷವಾಗಿರಲಿ ಅಂತ ಈ ಮೂಲಕ ನಮ್ಮ ನಾನು ಜನಕ್ಕೆ ಅಥವಾ ನಮ್ಮ ನಾಗರಿಕರಿಗೆ ಸಂದೇಶ ಕೊಡ್ತಿದ್ದೀನಿ ಸರ್.
ಸರ್, ನಮಗೊಂದು ಡೌಟ್ ಬರ್ತಾ ಇದೆ ಸಮ, ಎಷ್ಟು ದಿನದಿಂದ ನೀವು ಬಿ ಎನ್ ಎಸ್ ಈ ಥರ millets ಬಳಸ್ತಾ ಇದ್ದೀರಿ?
ಹಾಂ sir, ಇದು ಸ್ಟಾರ್ಟ್ ಮಾಡಿ ಒನ್ ಇಯರ್ ಆಯಿತು, ಒಂದು ವರ್ಷ ಆಯಿತು.
ಓಹೋ, ಓಕೆ.
ಈಗ ಇದು ಎರಡನೇ ವರ್ಷ ಸರ್.
ಅಲ್ಲ, ತಾವು ಬಳಸ್ತಾ ಇರೋದು ಚಿಕನ್ನಿಂದ
ನಾನು ಇದನ್ನು ಹದಿನೈದು ಇಪ್ಪತ್ತು ವರ್ಷದಿಂದ ಬಳಸ್ತಿದ್ದೀನಿ, ಇಡೀ ನಮ್ಮ ಫ್ಯಾಮಿಲಿ ಎಲ್ಲ ಬಳಸ್ತಿದ್ದೀವಿ.
ನೀವೇ ಸ್ವತಃ ಬಳಸಿದ್ದೀರಿ, ಅದೇ ಕಾರಣ ನೀವು ಹೆಲ್ತಿಯಾಗಿದ್ದೀರ.
ಹೌದು, ನಾವು ಬೆಳಗ್ಗೆ ನಾವು ಪೌಡ್ರ್ ಮುಖಾಂತರ ಬೆಳಗ್ಗೆ ಪೌಡ್ರ್ ಮುಖಾಂತರ ಮೂರು ನಾಲ್ಕು ಸ್ಪೂನ್ ಕುಡಿತೀವಿ.
ಹೆಲ್ತಿ ಮಾತುಗಳು ಬಾಯಿಂದ ಬರ್ತಾ ಇದೆ. ಓಕೆ,
ಮಧ್ಯಾಹ್ನ ನಾವು ಮುದ್ದೆ ರೂಪದಲ್ಲಿ ತಿಂತೀವಿ ಇದನ್ನ, ಮುದ್ದೆ ಆ ನೈಟು ಮುದ್ದೆ ರೂಪದಲ್ಲಿ ತಿಂತೀವಿ.
ಮನೆಯವರೆಲ್ಲ ಸರಿ ಸರಿ,
ಆರಾಮಾಗಿದೆ, ಏನು ತೊಂದರೆ ಇಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಕೆಮಿಕಲ್ಸ್ ಹಾಕಿಲ್ಲ.
ವೆರಿ ಗುಡ್.
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಿಚನ್ ಮನೆ ಅಡುಗೆ ಮನೆಯಲ್ಲಿ ಏನೇನು ಸಿಗುತ್ತೋ ಅದೇ ಪದಾರ್ಥ ಹಾಕಿ ನಾವು ತಯಾರು ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ.
ಯಾವುದೇ ತೊಂದರೆ ಇಲ್ಲ, ಆನಂದವಾಗಿ ಕುಡೀರಿ, ಆರೋಗ್ಯವಾಗಿರಿ ಅಂತ ನಾನು ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ
ನೀವು ಇದನ್ನು ಬಳಸಿದ ಮೇಲೆ ನಿಮಗೂ ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಇಲ್ಲ.
ಸರ್. ಸಿನ್ಸ್ ನನಗೆ ಐವತ್ನಾಲ್ಕು ವರ್ಷ, ಇದುವರೆಗೂ ನಾನು ಯಾವುದೇ ಥರ ಹಾಸ್ಪಿಟ್ಲ್ ಬೆಡ್ ಮೇಲೆ ನಾನು ಮಡಗಿಲ್ಲ.
ಓಕೆ,
ಏನೋ ಜನರಲ್ ಚೆಕಪ್ಗೂ ಅದಕ್ಕೂ ಇದಕ್ಕೂ ಹೋಗಿರ್ಬೋದು, ಅಷ್ಟು ಬಿಟ್ಟರೆ ಯಾವುದೇ ನಾನು ಹಾಸ್ಪಿಟ್ಲ್ ಬೆಡ್ ಮೇಲೆ ಇದುವರೆಗೂ ಮಲಗಿಲ್ಲ.
ವಾ, ಸೂಪರ್ ಸೂಪರ್ ಸೂಪರ್. ಓಕೆ, ಹಾಂ,
ಐವತ್ನಾಲ್ಕು ವರ್ಷಕ್ಕೂ ಆರೋಗ್ಯವಾಗಿಟ್ಟಿದ್ದಾರೆ ಭಗವಂತ. ನಾವು ತಿನ್ನೋ ಆಹಾರದ ಮೇಲೆ ನಮ್ಮ ಆರೋಗ್ಯ ಡಿಪೆಂಡ್ ಆಗುತ್ತೆ.
ಬೇರೆ ಸಾಕ್ಷಿ ಏನಕ್ಕೆ ಬೇಕು ಸರ್? ತಾವೇ ಇದ್ದೀರಲ್ಲ, ತಾವೇ ಬಳಸಿ ತಾವೇ ಇದನ್ನು ಮಾಡಿ ಆರೋಗ್ಯವನ್ನು ತಾವೇ ಹಂಚಕ್ಕೆ ರೆಡಿ ಆಗಿದ್ದೀರಾ.
ಹಾಂ ಹೌದು, ಎಲ್ಲರೂ ಉಪಯೋಗಿಸಿ, ಒಂದು ತಿಂಗಳು ಉಪಯೋಗಿಸಿ.
ಹ್ಞೂ ಓಕೆ,
ನಮ್ಮ ಪ್ರಾಡಕ್ಟ್ ಬಗ್ಗೆ ನಾನು ತುಂಬ ಹೇಳೋದು ಬೇಡ, ಅವ್ರಿಗೆ ಅರ್ಥ ಆಗುತ್ತೆ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಪ್ರಾಡಕ್ಟೇ ತಿಳಿಸ್ಕೊಡುತ್ತೆ, ಪ್ರಾಡಕ್ಟೇ ತಿಳಿಸ್ಕೊಡುತ್ತೆ.
ಇದು ಮತ್ತೆ ಕುಡಿಬೋದಾ ಬೇಡವಾ ಅಂತ ನಮ್ಮ ನಾಗರಿಕರೇ ಡಿಸೈಡ್ ಮಾಡಿ. ಹೌದೌದೌದು, ನಮ್ಮ ನಾವು ಹೆಚ್ಚಾಗಿ ಹೇಳೋದು ಬೇಡ.
ನಿಮ್ಮ ಆರೋಗ್ಯ ನಿಮ್ಮ ದೇಹ ನಿಮಗೆ ತಿಳಿಸುತ್ತೆ ಅದು.
ಹೌದೌದು, ನಿಮ್ಮ ಆರೋಗ್ಯ ನಿಮ್ಮ ಅಂಗೈಯಲ್ಲಿ.
ತುಂಬ ತುಂಬ ಸಂತೋಷ, ತುಂಬ ಧನ್ಯವಾದಗಳು ಸರ್. ತುಂಬ ಚೆನ್ನಾಗಿದೆ. ಎಲ್ಲದಕ್ಕಿಂತ ತಮ್ಮ ಭಾವನೆಗಳು ತುಂಬ ಚೆನ್ನಾಗಿದೆ. ಆ ಭಾವನೆಗಳ ಮೂಲಕ ತಮ್ಮ ಬಿ ಎನ್ ಎಸ್ ಅನ್ನ ಈ ಒಂದು ಸಮಾಜಕ್ಕೆ ಕೊಡ್ತಾ ಇರೋದು ನಿಜವಾಗ್ಲೂ ಕೂಡ ಪ್ರೀಶಿಯಸ್.
ಏನೇ ಏನು ಹೇಳ್ತೀರಿ, a sound mind in a sound body ಅಂತ ಹೇಳ್ಬಿಟ್ಟು, you are having a sound body, sound mind as well as B N S ಜೊತೆಗೆ ಒಳ್ಳೆ ಹೆಣ್ಣು ಮಕ್ಕಳ ಬಗ್ಗೆ, ನಮ್ಮ ಸುಖ ಸಂಸಾರಗಳ ಬಗ್ಗೆ ಅವರ ಕಾಳಜಿ ಇಟ್ಕೊಂಡು ಆ ಕಾಳಜಿಗೆ ತಕ್ಕಂತೆ ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಮನೆಯಲ್ಲಿ ಜಗಳಗಳಾಗ್ಲಿ ಮತ್ತು ವೈಮನಸ್ಸುಗಳಾಗ್ಲಿ ಕಡಿಮೆ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇವನ್ನು ಒಂದು ಶುಭ ಸಂದೇಶವನ್ನು ಜನಗಳಿಗೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು ಸರ್. ಹೋಗಿ ಬರ್ತೀವಿ.
ನಮಸ್ತೆ, thank you,
ಹೀಗೆ ನಿಮ್ಮ ಕಂಪನಿ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಜನಗಳಿಗೆ ತುಂಬಾ ಉಪಯೋಗ ಆಗಲಿ, ಜನ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಸರ್.
ನಮಸ್ತೆ.
ಧನ್ಯವಾದ. ಹೋಗಿ ಬರ್ತೀವಿ ಸರ್.